ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ಒಂದು 5-10 ಜನ ಸೇರ್ಕೊಂಡ್ಬಿಟ್ಟು ಟ್ರಸ್ಟ್ಗಳನ್ನ ಮಾಡ್ಕೊಂಡ್ಬಿಟ್ಟು ಸಂಘಗಳನ್ನ ಮಾಡ್ಕೊಂಡ್ಬಿಟ್ಟು ಸಮಾಜಕ್ಕೆ ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಅಮಾಯಕರ ದುಡ್ಡುಗಳನ್ನು ದೋಚೋದು ಇತ್ತೀಚೆಗೆ ಕಾಮನ್ ಆಗ್ಬಿಟ್ಟಿದೆ. ನಾವು ಇದನ್ನೆಲ್ಲ ಸಾಮಾಜಿಕ ಮಾಧ್ಯಮಗಳಲ್ಲಿ, ಟಿವಿ ಮಾಧ್ಯಮಗಳಲ್ಲಿ, ಪ್ರಿಂಟ್ ಮಾಧ್ಯಮಗಳಲ್ಲಿ ನೋಡ್ತಾನೆ ಇರ್ತೀವಿ. ಆದ್ರೂ ಇಂಥವಕ್ಕೆಲ್ಲ ಯಾಕೆ ಮತ್ತೆ ಮತ್ತೆ ಜನ ಬಲಿಯಾಗ್ತಾನೆ ಇರ್ತಾರೆ? ಮತ್ತೆ ಮತ್ತೆ ಜನ ತಾವು ಕಷ್ಟಪಟ್ಟು ದುಡಿದ ದುಡ್ಡನ್ನ ಸುರಿದು ಮೋಸ ಹೋಗ್ತಾರೆ. ಅಂಥದ್ದೇ ಒಂದು ಪ್ರಕರಣ ಇಲ್ಲಿ ನಡೆದಿದೆ. ಅದನ್ನೆಲ್ಲ ತಿಳ್ಕೊಳ್ಳೋಕೆ ಮುಂಚೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ಸ್ನೇಹಿತರೆ, ಆನೇಕಲ್ಲಲ್ಲಿ ಒಂದು ಘಟನೆ ನಡೆದಿದೆ. ಲೋನ್ ಕೊಡೋದಾಗಿ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ಹೆಸರು ಹೇಳಿಕೊಂಡು ವಂಚನೆ ಮಾಡಿರೋ ಘಟನೆ ಇದು. ಪವಿತ್ರ ಎಂಬಾಕೆ, ಈಕೆ ಹೊಸೂರು ಮೂಲದವಳು. ಈಕೆ 14 ಜನರ ಜೊತೆಗೆ ಸೇರಿ ಬ್ಲೂ ವಿಂಗ್ಸ್ ಅನ್ನೋ ಟ್ರಸ್ಟ್ ನ ಮಾಡ್ಕೊಂಡಿದ್ಲು. ಇದೇ ಟ್ರಸ್ಟ್ ನ ಹೆಸರಲ್ಲಿ ಈಗ ಕೋಟಿ ಕೋಟಿ ರೂಪಾಯಿನ ಸಾಮಾನ್ಯ ಜನರಿಗೆ ಟೋಪಿ ಹಾಕಿದಾಳೆ. ನಮ್ಮ ಟ್ರಸ್ಟ್ಗೆ RBI ನಿಂದ ಸುಮಾರು 17 ಕೋಟಿ ರೂಪಾಯಿ ಬಂದಿದೆ. ಇದನ್ನ ನಾವು ಲೋನ್ ಕೊಡ್ಬೋದು. ಇದರಲ್ಲಿ 10 ಲಕ್ಷ ಲೋನ್ ತಗೊಂಡ್ರೆ 5 ಲಕ್ಷ ಸಬ್ಸಿಡಿಯಾಗಿ ನಿಮಗೆ ಸಿಗುತ್ತೆ, 5 ಲಕ್ಷ ಕಟ್ಟಿದ್ರೆ ಸಾಕು ಅಂತ ಹೇಳಿ ಜನರಿಗೆ ನಂಬಿಸಿ ಚಂದಾಪುರ, ಅತ್ತಿಬೆಲೆ, ಹೊಸೂರು, ಧರ್ಮಪುರಿ ಸೇರಿದಂತೆ ಹಲವು ಕಡೆಗಳಲ್ಲಿ ವಂಚನೆಯನ್ನು ಈಕೆ ಮಾಡಿದ್ದಾಳೆ ಅನ್ನೋ ಪ್ರಕರಣ ಈಗ ಪೊಲೀಸ್ ಠಾಣೆ ಮೆಟ್ಟಿಲೇರಿದೆ. ಈ ಎಲ್ಲ ಆರೋಪಿಗಳ ವಿರುದ್ಧ FIR ಸಹ ದಾಖಲಾಗಿದೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತು, RBI ಅನ್ನೋದು ದೇಶದ ಅತ್ಯುನ್ನತ ಬ್ಯಾಂಕು. ಕೇಂದ್ರ ಸಚಿವರಾಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ರವರು ಹಣಕಾಸು ಸಚಿವರು. ಈ ಕಳ್ಳರ ಗ್ಯಾಂಗ್ ಮಾಡಿರೋ ಪ್ಲಾನ್ ನೋಡಿ. ಹಣಕಾಸಿಗೆ ಸಂಬಂಧಿಸಿರ್ತಕ್ಕಂಥ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮರ ಹೆಸರು ಮತ್ತು RBIನ ಹೆಸರನ್ನೇ ಬಳಸ್ಕೊಂಡು ಈ ವಂಚನೆ ಮಾಡಿದ್ದಾರೆ. ಕೇಂದ್ರ ಸಚಿವೆ ಮತ್ತು RBI ಹೆಸರನ್ನು ಬಳಸಿ ನೂರಾರು ಮಂದಿ ಅಮಾಯಕರಿಗೆ ಟೋಪಿ ಹಾಕೋ ಕೆಲಸ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಕಂತೆ ಕಂತೆ ಹಣದ ನೋಟುಗಳ ವಿಡಿಯೋಗಳನ್ನು ಕಳಿಸಿ ಜನರಿಗೆ ನಂಬಿಸಿದ್ದಾರೆ. ಇದನ್ನು ನಂಬಿದ ಜನ ಒಂದು ಗುಂಪು ಮಾಡಿಕೊಂಡು ಈಕೆಗೆ ಹಣ ನೀಡಿ ಬರ್ತಾ ಇದ್ರಂತೆ. ಅಲ್ಲ ಸ್ವಾಮಿ, ಜನರಿಗೆ ಅಷ್ಟಾದ್ರೂ ತಿಳುವಳಿಕೆ ಬೇಡ. ಲೋನ್ ಕೊಡೋರು ದುಡ್ಡು ಯಾಕೆ ಕಟ್ಟಿಸ್ಕೊತಾರೆ? ಫೀ ಅಂತ ಇರುತ್ತೆ, ಅದು ಪ್ರಾಸೆಸಿಂಗ್ ಫೀ ಅಂತ ಎಲ್ಲಾ ಬ್ಯಾಂಕ್ಗಳು ಚಾರ್ಜ್ ಮಾಡ್ತಾರೆ. ಅದನ್ನ ಬಿಟ್ಟು ಬೇರೆ ಯಾವುದೇ ತರದ ದುಡ್ಡನ್ನು ಬ್ಯಾಂಕ್ ಕಟ್ಟಿಸ್ಕೊಳ್ಳಲ್ಲ, ಅದು ಲೋನ್ ಕೊಡಬೇಕಾದ್ರೆ. ಈ ಸಾಮಾನ್ಯ ಜ್ಞಾನ ಜನರಿಗೆ ಯಾಕೆ ಇರ್ಲಿಲ್ಲ ಅನ್ನೋದು ಬಹಳ ಆಶ್ಚರ್ಯಕರವಾದ ವಿಚಾರ. ಇತ್ಲ ಕಡೆ ದುಡ್ಡು ಕಟ್ಟಿ 10 ಲಕ್ಷಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ರಲ್ಲ ಜನ, ಅನೇಕ ತಿಂಗಳುಗಳಾದ್ರೂ ದುಡ್ಡು ಬರ್ದೇ ಇದ್ದಾಗ, ಅಂದ್ರೆ ಲೋನ್ ಅಮೌಂಟು ಬರ್ದೇ ಇದ್ದಾಗ, ಈ ವಂಚಕಿ ಪವಿತ್ರಾಳ ಕಳ್ಳಾಟ ಅವಾಗ ಬಯಲಾಗಿದೆ ನೋಡಿ.
ಇತ್ಲ ಕಡೆ ಸಾಲ ಮಾಡಿ ದುಡ್ಡು ಕಟ್ಟಿದ್ದಂಥ ಜನ ತಾವು ಕಟ್ಟಿರೋ ದುಡ್ಡು ವಾಪಸ್ ಬಂದಿಲ್ಲ, ಲೋನು ವಾಪಸ್ ಬಂದಿಲ್ಲ. ಅತ್ತಿಬೆಲೆ ಪೊಲೀಸ್ ಠಾಣೆಯಲ್ಲಿ ವಂಚನೆ ಪ್ರಕರಣವನ್ನು ಪವಿತ್ರ ಸೇರಿದಂತೆ ಆಕೆ ಜೊತೆಗೆ ಇದ್ದ ಪ್ರವೀಣ್, ಯಲ್ಲಪ್ಪ, ಶೀಲಾ, ರುಕ್ಮಿಣಿ, ರಾಧಾ, ಮಮತಾ, ನೆಹರೂಜಿ, ಶರತ್ ಕುಮಾರ್, ಸತೀಶ್, ಮಂಜುಳಾ, ಆಲ್ಬರ್ಟ್, ಮಾರ್ಟಿನ್, ಹೇಮಲತಾ, ಶಾಲಿನಿ ಎಂಬುವರ ವಿರುದ್ಧ ಈಗ ಪ್ರಕರಣ ದಾಖಲಾಗಿದೆ. ಈ ಎಲ್ಲ ಕೆಲಸ ಮಾಡೋದಕ್ಕೆ ಅವರು ನಿರ್ಮಲಾ ಸೀತಾರಾಮನ್ ಅವರ ನಕಲಿ ಸಹಿಯನ್ನು ಮಾಡ್ತಾ ಇದ್ರಂತೆ. ಲೋನ್ ರಿಲೀಸ್ ಮಾಡೋದಕ್ಕೆ ಮುಂಚಿತವಾಗಿ ಸ್ವಲ್ಪ ಹಣನ ಕಟ್ಟಬೇಕು, ಕಟ್ಟಿ ಅಂತೇಳಿ ನೂರಾರು ಜನರಿಂದ ಹಣನ ಕಟ್ಟಿಸ್ಕೊಂಡು ಟೋಪಿ ಹಾಕಿದ್ದಾರೆ. ನೂರಾರು ಜನ ಮಹಿಳೆಯರಿಂದ 2019ರಿಂದ ನಿರಂತರವಾಗಿ ಹಣ ವಸೂಲಿ ಮಾಡ್ತಾ ಇದ್ರಂತೆ. ಮೋಸ ಹೋಗಿರೋ ಮಹಿಳೆಯರು ಹೇಳೋದು 5,000ದಿಂದ 25,000ದವರೆಗೆ ಹಣ ಕಟ್ಟಿದ್ದಾರೆ. ಆದ್ರೆ ಈಗ ಹಣ ಕಟ್ಟಿದವರು ಲೋನ್ ಕೇಳಿದಾಗ ವಂಚಕಿ ಮಾಡಿರೋ ವಂಚನೆ ಬಟಾ ಬಯಲಾಗಿದೆ. ಈಗ ದುಡ್ಡು ಕಳ್ಕೊಂಡಿರೋರ ಪರಿಸ್ಥಿತಿ ಹೇಳ ತೀರದು, ಕಂಗಾಲಾಗಿ ಹೋಗಿದ್ದಾರೆ. ಪರಿಚಯಸ್ಥರಿಂದ, ಸ್ನೇಹಿತರಿಂದ, ಸಂಬಂಧಿಕರಿಂದ, ಅಕ್ಕಪಕ್ಕದ ಮನೆಯವರೆಲ್ಲರಿಂದನೂ ಹಣ ಕಟ್ಟಿಸಿದ ಮಹಿಳೆಯರು ಈಗ ಆಘಾತಕ್ಕೆ ಒಳಗಾಗಿದ್ದಾರೆ. ಇವರ ಧೈರ್ಯ ಎಷ್ಟಿರಬೇಕು ನೋಡಿ. ಟ್ರಸ್ಟ್ಗೆ RBIನಿಂದ 17 ಕೋಟಿ ಬಂದಿದೆ ಅಂತೇಳಿ ಇದಕ್ಕೆ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಸಹ ಸಹಿ ಹಾಕಿದ್ದಾರೆ ಅಂತೇಳಿ ನಕಲು ಸಹಿ ಕಾಪಿ ತೋರಿಸಿ ಚಂದಾಪುರ, ಅತ್ತಿಬೆಲೆ, ಹೊಸೂರು, ಧರ್ಮಪುರಿ ಇಲ್ಲೆಲ್ಲ ಹಣ ವಸೂಲಿ ಮಾಡಿ ಟೋಪಿ ಹಾಕಿದ್ದಾರೆ. ಸ್ನೇಹಿತರೆ, ತಾವೆಲ್ಲ ಹೊಟ್ಟೆ ಬಟ್ಟೆ ಕಟ್ಟಿ ಬೆವರು ಸುರಿಸಿ ದುಡಿದಂತಹ ದುಡ್ಡನ್ನ ಇಂಥ ವಂಚಕರ ಕೈಗೆ ಕೊಟ್ಟು ಬಲಿಯಾಗಬೇಡಿ. ದಯವಿಟ್ಟು ಇನ್ನಾದರೂ ಜಾಗರೂಕರಾಗಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.